ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ 21/7/2025 ಸೋಮವಾರದ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ. ಇನ್ನು ಒಂದು ವೃಷಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೃಷ್ಟಿದೋಷ ಅಥವಾ ಮಾಟ ಮಂತ್ರ ಆದ್ರೆ ನೀವು ಎದುರಿಸಬಹುದಾದಂತಹ ಸಮಸ್ಯೆಗಳು ಏನು, ಅದು ನಿಮ್ಮ ಅರಿವಿಗೆ ಹೇಗೆ ಬರುತ್ತೆ, ಯಾವ್ಯಾವ ತೊಂದರೆಗಳು ನಿಮಗೆ ಉಂಟಾಗುತ್ತೆ, ಅದರಿಂದ ಹೊರಬರ್ತಕ್ಕಂಥ ಸುಲಭ ಪರಿಹಾರ ತಂತ್ರ ಯಾವುದು, ಈ ಎಲ್ಲಾ ವಿಚಾರಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುಖ್ಯವಾಗಿ ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಗುರೂಜಿಗಳಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತು ತಜ್ಞರು ಹಾಗೂ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದಧಿಶಂಕ ತುಷಾರಾಭಂ ಶೀರ್ಣೋಧಾರಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ.
ವೀಕ್ಷಕರೇ, ಇವತ್ತಿನ ದಿನದ ಅಂದ್ರೆ ನಮ್ಮ ಕಾರ್ಯಕ್ರಮದ ಪ್ರಾರಂಭದ ಮೊದಲನೇ ಅಂಗ ಪಂಚಾಂಗ ಮತ್ತೆ ತಿಥಿಯನ್ನ ನೋಡ್ತಾ ಹೋಗೋಣ. ಗುರೂಜಿ ತಿಳಿಸ್ತೀರಾ?
ನೋಡಿ, ಇವತ್ತು ತುಂಬ ವಿಶೇಷವಾಗಿ ಏಕಾದಶಿ ತಿಥಿ ಇರುವಂಥದ್ದು, ಕೃಷ್ಣ ಪಕ್ಷ, ರೋಹಿಣಿ ನಕ್ಷತ್ರ, ವೃದ್ಧಿ ಯೋಗ ಮತ್ತು ಬಾಲವಕರಣವಾಗಿರುವಂಥದ್ದು. ವಾರ ಸೋಮವಾರ 21 ಜುಲೈ 2025 ಇವತ್ತಿನ ಒಂದು ದಿನಾಂಕ. ಬೆಂಗಳೂರಿನ ಕಾಲಮಾನದಲ್ಲಿ ಇವತ್ತಿನ ಒಂದು ಸೂರ್ಯೋದಯ ಅಂತ ನೋಡಿದಾಗ 6:03 ಆಗುವಂಥದ್ದು. ಸೂರ್ಯ ಅಸ್ತ 6:48 ಆಗಿರುವಂಥದ್ದು. ಮತ್ತು ರಾಹುಕಾಲ ಇವತ್ತಿನ ಮುಹೂರ್ತ ಭಾಗದಲ್ಲಿ ನೋಡೋದಾದರೆ 7:39 9:15 ಯಮಗಂಡ ಕಾಲ 10:50 12:26. ಗುಳಿಕ ಕಾಲ ಬಂದು 2:02 3:37. ಇವತ್ತಿನ ಒಂದು ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡೋದಾದರೆ 12:01 12:52 ಆಗಿರುವಂಥದ್ದು.
ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿದುಕೊಂಡಿದ್ದಾಯ್ತು. ಗುರುಜಿ, ಸೋಮವಾರದ ದಿನ, ಈ ದಿನ ಏನಾದ್ರೂ ವಿಶೇಷತೆ ಇದೆಯಾ, ಹೇಗೆ ಅಂತ ಹೇಳಿ.
ನೋಡಿ, ಸೋಮವಾರ ಅಂದ್ರೇ ಚಂದ್ರನ ವಾರ, ಸೋಮ ಅಂತ ಹೇಳ್ತೀವಿ. ಸೋಮವಾರ ಚಂದ್ರೋ ಮನಸ್ಸೋ ಜಾತಃ ಅಂತ ನಮ್ಮ ಒಂದು ಶಾಸ್ತ್ರದಲ್ಲಿ ಹೇಳ್ದಂಗೆ, ಸೋಮವಾರ ದಿನ ಅತ್ಯಧಿಕವಾಗಿ ಯಾರು ಮಾನಸಿಕವಾಗಿ ಸ್ವಲ್ಪ ದುರ್ಬಲರಿರ್ತಾರೋ, ಮಾನಸಿಕ ಖಿನ್ನತೆಗಳನ್ನು ಹೊಂದಿರ್ತಾರೋ, ಸೊ ಆ ವಿಚಾರದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಇವತ್ತು ಒಂದು ಸಂಕಲ್ಪ ಮಾಡುವಂಥದ್ದು, ಒಂದು ಮೆಡಿಟೇಷನ್ ಮಾಡುವಂಥದ್ದು, ಒಂದು ಚಂದ್ರ ಮಂತ್ರವನ್ನು ಹೇಳುವಂಥದ್ದು, ಓಂ ಸೋಮ ಸೋಮಾಯ ನಮಃ ಅಂತೇಳಿ, ಅಥವಾ ಶಿವನ ಆಲಯಕ್ಕೆ ಹೋಗುವಂಥದ್ದು. ಬರುವಂಥ ದಿನಗಳಲ್ಲಿ ಇನ್ನೇನು ಈ ಆಷಾಢ ಮುಗಿತಾ ಇದೆ, ಮಂಗಳವಾರದ ನಂತರ ಅಮಾವಾಸ್ಯೆ ಕಳೆದ ನಂತರ ಶ್ರಾವಣದಲ್ಲಿ ಸೋಮವಾರ ತುಂಬ ವಿಶೇಷ, ತಮಗೆ ಗೊತ್ತಿರುವಂಥ ವಿಚಾರದಲ್ಲಿ.
ಹೌದು
ಸೊ ಆ ರೀತಿ ಇರೋದ್ರಿಂದ ಈ ಒಂದು ಬರುವಂಥ ಮಾಸಗಳಲ್ಲಿ ಒಳ್ಳೆಯ ಒಂದು ಶ್ರಾವಣ ಮಾಸದ ಮುಖೇನ ಈ ಒಂದು ಕೊನೆಯ ಆಷಾಢದ ಕೊನೆಯ ಸೋಮವಾರ ಆಗ್ತಿರುವಂಥದ್ದು. ಈ ಪೂಜಾ ಅನುಷ್ಠಾನಗಳನ್ನು ಮಾಡುವಂಥದ್ದು, ಚಂದ್ರನ ಮಂತ್ರ ಸೋಮ ಸೋಮಾಯ ನಮಃ ಅಂತ ಹೇಳುವಂಥದ್ದು ಸೋಮವಾರ ಇದು ಒಂದು ಅನುಕೂಲತೆಗಳನ್ನು ನಮ್ಮ ವೀಕ್ಷಕರು ಪಡ್ಕೋಬೋದಾಗಿದೆ.
ವೀಕ್ಷಕರೇ, ಸೋಮವಾರದ ದಿನದ ವಿಶೇಷತೆಯನ್ನ ಕೂಡ ತಿಳಿದುಕೊಂಡಿದ್ದಾಯ್ತು. ಇನ್ನು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ ಗುರೂಜಿ. ಮೊದಲನೇದಾಗಿ ಮೇಷರಾಶಿ.
ಮೇಷರಾಶಿಯವರು ಇವತ್ತು ನಿಮ್ಮ ಕುಟುಂಬದ ಸಮಸ್ಯೆಗಳನ್ನು ನಿಮ್ಮ ಕುಟುಂಬದೊಂದಿಗೆ ಹಂಚಿಕೊಳ್ಳುವಂಥದ್ದು ಇವತ್ತು ಒಂದು ದಿನ ಆಗಿರುವಂಥದ್ದು. ಮತ್ತು ನೀವು ಒಂದು ಸ್ವಲ್ಪ ನಿಮ್ಮ ಸಮಯ ಖರ್ಚು ಮಾಡುವಂಥದ್ದು, ನಿಮ್ಮ ಕುಟುಂಬಸ್ಥರಿಗಾಗಿ ಅವರೊಂದಿಗೆ ಸಮಯ ವ್ಯಯ ಮಾಡುವಂಥದ್ದು, ಅದರಿಂದ ಮಾನಸಿಕ ನೆಮ್ಮದಿಯನ್ನು ಇವತ್ತು ನೀವು ಪಡ್ಕೊತೀರಾ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ನೋಡಿ, ವೃಷಭ ರಾಶಿಯವರಿಗೆ ಇವತ್ತು ಸ್ವಲ್ಪ ದ್ವೇಷದ ಭಾವನೆ ದುಬಾರಿ ಅನಿಸಬಹುದು. ನಿಮ್ಮ ಸಹನೆಯನ್ನು ಕುಂಠಿತಗೊಳಿಸದೇ ಇರುವಂಗೆ ನೀವು ನಿಮ್ಮ ವಿವೇಚನಾ ಶಕ್ತಿಯನ್ನು ಬಳಸಿ ನೀವು ಇವತ್ತು ದಿನ ದೂಡಿದ್ರೆ ನಿಮಗೆ ದಿನ ಚೆನ್ನಾಗಿರುತ್ತೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ಮಿಥುನ ರಾಶಿಯವರು ಯಾವುದೇ ಸಣ್ಣ ಸಣ್ಣ ವಿಚಾರದಲ್ಲಿ ಮನಸ್ಸನ್ನು ಕೆಡಿಸಲು ಬಿಡಲೇಬೇಡಿ. ಇವತ್ತು ಮನೆ ಯಾವುದೇ ಒಂದು ಸದಸ್ಯರಿಂದ ಏನಾದರೂ ಸಣ್ಣ ಪುಟ್ಟ ಆರ್ಥಿಕ ಸಹಾಯ ಅಥವಾ ಹಣ ಪಡೆದುಕೊಂಡಿದ್ರೆ ಅದನ್ನು ಕೂಡಲೇ ಇವತ್ತು ಹಿಂದಿರುಗಿಸಿ. ಇಲ್ಲಾಂದ್ರೆ ಏನೋ ಮನಸ್ತಾಪಗಳಾಗುವಂಥದ್ದು, ಅಡಚಣೆಗಳಾಗುವಂಥದ್ದು ಮಿಥುನ ರಾಶಿಯವರಿಗೆ ಇವತ್ತಾಗುತ್ತೆ.
ಮಿಥುನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯ ತಿಳಿದುಕೊಂಡಿದ್ದಾಯ್ತು. ಮುಂದಿನ ರಾಶಿ ಕರ್ಕಾಟಕ ರಾಶಿ.
ನೋಡಿ, ಕರ್ಕಾಟಕ ರಾಶಿ ಅಥವಾ ಕರ್ಕ ರಾಶಿಯ ವಿಚಾರಕ್ಕಾಗಿ ಅವರ ವಿಚಾರವಾಗಿ ನೋಡೋದಾದರೆ ದೈಹಿಕ ಲಾಭಕ್ಕಾಗಿ, ವಿಶೇಷವಾಗಿ ಮಾನಸಿಕ ಸದೃಢತೆಗಾಗಿ ಧ್ಯಾನ, ಯೋಗ, ಪ್ರಾಣಾಯಾಮ ಈ ರೀತಿ ದಿನದಿಂದ ದಿನವನ್ನು ಪ್ರಾರಂಭಿಸಿದರೆ ನಿಮಗೆ ದಿನ ಶುಭವಾಗುತ್ತೆ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ಸಿಂಹ ರಾಶಿಯವರಿಗೆ ಒಂದು ವಿಶೇಷವಾದ ದಿನ, ಉಡುಗೊರೆ ಸಿಗುವಂಥದ್ದು ದಿನ, ಅಥವಾ ನೀವೇನಾದರೂ ಶಾಪಿಂಗ್ ಹೋದಲ್ಲಿ ನಿಮಗೆ ಒಳ್ಳೆಯ ಉಡುಗೆ ಸಿಗುವಂಥದ್ದು, ಒಳ್ಳೆಯ ಉಡುಗೆಗಳನ್ನು, ಬಟ್ಟೆಗಳನ್ನು ಖರೀದಿಸುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಸಿಂಹ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯ ತಿಳಿದುಕೊಂಡಿದ್ದಾಯ್ತು. ಮುಂದಿನ ರಾಶಿ ಬಗ್ಗೆ ತಿಳಿಯೋದಕ್ಕೂ ಮುಂಚೆ ನಮಗೆ ಬಂದಿರತಕ್ಕಂತ ಅಂದ್ರೆ ವಾಟ್ಸಪ್ ನಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನ ನಾವು ಲೈವ್ ನಲ್ಲಿ ಕೇಳ್ತಾ ಹೋಗ್ತೀವಿ. ಸೊ ನೀವು ಕೂಡ ಕಾರ್ಯಕ್ರಮವನ್ನ ವೀಕ್ಷಿಸ್ತಾ ಇದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುವಂತ ನಂಬರ್ ಲಾಸ್ಟ್ 777 ನಂಬರ್ ಏನಿದೆ, ನೀವು ಅದಕ್ಕೆ ಕಾಲ್ ಮಾಡ್ಬೋದು, ಗುರುಜಿಗಳ ಬಳಿ ಮಾತನಾಡ್ಬೋದು ಅಂತ ತಿಳಿಸ್ತಾ ಗುರುಜಿ ಪ್ರಶ್ನೆಯನ್ನ ತಗೊಳ್ಳೋಣ.
ಖಂಡಿತ.
ಗುರುಜಿ ಇವರು ಹೆಸರು ತಿಳಿಸ್ತಾ ಇದ್ದಾರೆ ವಾಮನ ಅಂತ ಹೇಳಿ.
ವಾಮನ, ಓಕೆ.
ಹೌದು. ಜನ್ಮ ದಿನಾಂಕ ಬಂದು 23-6-1994.
23/6.
1994.
ಓಕೆ
ಜನ್ಮ ಸಮಯ ಬಂದು 11:05 AMಗಳಲ್ಲಿ.
ಓಕೆ.
ಮ್ಯಾಂಗ್ಳೂರ್ ಅಂತ ಇವರು ಹೇಳ್ತಾ ಇದ್ದಾರೆ ಅವರ ಜನ್ಮಸ್ಥಳ. ಗುರುಜಿ ಇವರು ಕೇಳ್ತಾ ಇರೋ ಪ್ರಶ್ನೆ ಒಂದೇ, ನನ್ನ ಮುಂದಿನ ಕರಿಯರ್ ಹೆಂಗಿರುತ್ತೆ ಅಂತ ಹೇಳಿ ನನಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ.
ನೋಡಿ, ವಾಮನ ಯಾರು ಪ್ರಶ್ನೆ ಕಳಿಸಿದ್ದೀರಾ? ಸೊ ಜಾತಕದ ವಿಚಾರವಾಗಿ ಬಹುಮುಖ್ಯವಾಗಿ ಹುಟ್ಟಿರುವಂಥದ್ದು ಗುರುವಾರ, ಮೂಲಾ ನಕ್ಷತ್ರ, ಧನುರ್ರಾಶಿ ತಮ್ಮದು. ಸೊ ನಿಮ್ಮ ಒಂದು ಜಾತಕದ ಅನುಸಾರವಾಗಿ ಸಿಂಹ ಲಗ್ನದ ಜಾತಕ. ಸಿಂಹ ಲಗ್ನ ಅಂತಂದರೆ ಸ್ವಲ್ಪ ಜಾತಕಾನುಸಾರವಾಗಿ ನೇರ ನುಡಿ, ಸ್ವಾಭಿಮಾನ ನಿಮಗೆ ಜಾತಕದ ಅನುಸಾರವಾಗಿ ದೈವದತ್ತವಾಗಿ ಬಂದಿರುವಂಥದ್ದು. ನಿಮ್ಮ ಮೂಲತಃ ಸ್ವಭಾವತ ಆ ರೀತಿ ಇರ್ತೀರಾ. ಸೊ ಅದಲ್ದಿರ ನಿಮಗೆ ಯಾವುದೇ ಒಂದು ಕಾರ್ಯಕ್ಷಮತೆಗೆ ನಾವು ಜನರಲ್ ಆಗಿ ನೋಡೋದಂದರೆ ದಶಮಾಧಿಪತಿ ಅಂದರೆ ಅವ್ರ ಪ್ರೊಫೆಷನ್ಗೆ 10th house ಅಂತ ನೋಡ್ತೀವಿ.
ಹೌದು. ಹ್ಮ್
ಆ 10th house ವಿಚಾರವಾಗಿ ವಾಮನ ಇಲ್ಲೇನು ಕಳಿಸಿದ್ದಾರೆ, ಅವರಿಗೆ ದಶಮಾಧಿಪತಿಯಾದ ಶುಕ್ರ ವ್ಯಯ ಭಾವದಲ್ಲಿದ್ದಾರೆ.
ಹ್ಮ್ ಹ್ಮ್
ಸೊ ಅಂದರೆ ಇವರು ಮನೆಯಿಂದ ದೂರದ ಕಡೆ ಕೆಲಸ ಮಾಡ್ತಾ ಇದ್ರೆ ಒಳ್ಳೇದು. ಅಂದರೆ ಹುಟ್ಟುದೂರು, ಈ ಉದಾಹರಣೆಗೆ ಇವರು ಮಂಗಳೂರಲ್ಲಿ ಹುಟ್ಟಿದ್ರೆ ಇವರೊಂದು ಬೀದರಲ್ಲಿ ಕೆಲಸ ಮಾಡ್ತಿದ್ದಾರೆ, ಸುಮಾರು ಒಂದು 600-700 ಕಿಲೋಮೀಟರ್ ದೂರದಲ್ಲಿದ್ದರೆ ಚೆನ್ನಾಗಿರುತ್ತೆ.
ಹ್ಮ್ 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 ಓಕೆ.
ಬಟ್ ಇವ್ರು ಎಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಏನು ಮೆನ್ಷನ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಕರಿಯರಲ್ಲಿ ವಿಚಾರವಾಗಿ ಕ್ವಶನ್ ಕೇಳ್ತಾ ಇದ್ರಲ್ವಾ, ಸೊ ಇವರಿಗೆ ಚಂದ್ರದಶೆ ನಡೀತಿದೆ.
ಹೌದು.
ಚಂದ್ರ ಬಂದು ವ್ಯಯಾಧಿಪತಿಯಾಗಿ ಇವರ ಜಾತಕದಲ್ಲಿ ಪಂಚಮ ಸ್ಥಾನದಲ್ಲಿದ್ದಾರೆ. ಸೊ ಖಂಡಿತ ಕೆಲಸ ಚೆನ್ನಾಗಿರುತ್ತೆ. ಬಟ್ ಆದರೆ ಇವರಿಗೆ ನೇರವಾದ ಶನಿಯ ದೃಷ್ಟಿ ಪಂಚಮ ಭಾವಕ್ಕೆ ಇರೋದ್ರಿಂದ ಕೆಲಸ ನಿಧಾನ ಇರುತ್ತೆ. ದೋ ಇವರಿಗೆ ಚಂದ್ರನ ದಶೆ ಪ್ರಾರಂಭವಾದರೂ ಕೂಡ ಚಂದ್ರ ಸ್ವಲ್ಪ ನಿಧಾನ ಫಲ ಕೊಡುವಂಥದ್ದು. ಈಗ ಚಂದ್ರ ಮಹಾದಶೆನಲ್ಲಿ ಚಂದ್ರ ಭುಕ್ತಿನೇ ನಡೀತಾ ಇದೆ ಜನವರಿ 2026ವರೆಗೂ.
ಹ್ಮ್ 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 ಹ್ಮ್
ಸೊ 2026 ಕಳೆದು ಮುಂಬರುವಂಥ ಫೆಬ್ರವರಿ 2026ರಿಂದ ಚಂದ್ರದಶೆನಲ್ಲಿ ಮಂಗಳ ಅಂತರ್ದಶೆ ಬರುತ್ತೆ. ಮಂಗಳ ಬಂದು ಇವರ ಜಾತಕಕ್ಕೆ ಅಂದರೆ ಸಿಂಹ ಲಗ್ನಕ್ಕೆ ಯೋಗಕಾರಕ ಗ್ರಹ ಆಗಿರೋದ್ರಿಂದ ಆ ಸಮಯದಲ್ಲಿ ಇವರಿಗೆ ಅಂದರೆ ಯಾರು ವಾಮನ ಕಳಿಸಿದ್ರಲ್ಲ, ಆ ಪ್ರಶ್ನೆ ಕಳಿಸಿದವರಿಗೆ ಫೆಬ್ರವರಿ ನಂತರ ಇವರಿಗೆ ಕೆಲಸದಲ್ಲಿ ಅನುಕೂಲ ಆಗುತ್ತೆ.
ಪ್ರಶ್ನೆ ಕಳುಹಿಸಿರೋರು.
ಅನುಕೂಲ ಅಂದರೆ ಇವರಿಗೆ ಒಂದು ಪದೋನ್ನತಿ ಸಿಗ್ಬೋದು, ಹೊಸ ಕೆಲಸ ಸಿಗ್ಬೋದು, ಹೊಸ ಒಂದು ಅಪಾರ್ಚುನಿಟಿ ಸಿಗ್ಬೋದು.
ಓಕೆ
ಈ ಎಲ್ಲ ಅನುಕೂಲತೆಗಳು ವಾಮನವರಿಗೆ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಿಧಾನಿಸಿ ಆದಷ್ಟು ಸೋಮವಾರ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಓಂ ಸೋಮ ಸೋಮಾಯ ನಮಃ ಅಂತ ದಿನನಿತ್ಯಲೂ ಯಥೇಚ್ಛವಾಗಿ ಜಪ ಮಾಡುವಂಥದ್ದು, ಮತ್ತು ಬಲಗೈ ಕಿರಿಬೆರಳಿಗೆ ಒಂದು ಮುತ್ತು ಅನ್ನೋ ಒಂದು ರತ್ನ ಬರುತ್ತೆ, ಜಮ್ ಸ್ಟೋನ್ ಅಂತ ತಗೊಂತೀವಿ, ಪರ್ಲ್ ಅಂತ.
ಓಕೆ.
ಸೊ ಅದನ್ನು ಧರಿಸೋದ್ರಿಂದ ಕೂಡ ಇವರಿಗೆ ಅನುಕೂಲ ಆಗುತ್ತೆ.
ಸೊ ವಾಮನ ಅವರು ನಮಗೆ ಪ್ರಶ್ನೆಯನ್ನ ಕಳುಹಿಸಿ ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ಕೂಡ ನೀವು ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಪರಿಹಾರ ಕ್ರಮವನ್ನ ತಿಳಿಸಿರೋ ಪ್ರಕಾರ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಗುರೂಜಿ, ನಾವು ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನ ಭವಿಷ್ಯವನ್ನ ನೋಡ್ಬೇಕಾಗಿತ್ತು.
ನೋಡಿ, ಕನ್ಯಾ ರಾಶಿಯವರು ಇವತ್ತಿನ ಒಂದು ದಿನದಲ್ಲಿ ವಿಶೇಷವಾಗಿ ಸ್ವಲ್ಪ ಆಹಾರದ ಬಗ್ಗೆ ಗಮನವಿರಲಿ. ಅಂದರೆ ವಿಶೇಷವಾಗಿ ಹೊರಗಿಟ್ಟ ಆಹಾರ ಏನಾದರೂ ತಿಂದರೆ ನೀವು ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಬೇಕು. ಇಲ್ಲಾಂದರೆ ಅನಗತ್ಯ ಉದರ ಬಾಧೆ, ಹೊಟ್ಟೆಯಲ್ಲಿ ಏನೋ ತಳವಳ ಆಗುವಂಥದ್ದು, ಒಂಥರ ಒಂದು ಮಾನಸಿಕ ಉದ್ವೇಗ ಕೂಡ ಉಂಟಾಗುವಂಥದ್ದು ಇರುವಂಥದ್ದು.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿ.
ತುಲಾರಾಶಿಯವರು ನೋಡಿ, ಇವತ್ತು ನೀವು ನಿಮ್ಮ ಮನೆಯಲ್ಲಿ ಅಥವಾ ಹೊರಗಡೆ ಯಾರು ಹಿರಿಯರಿಂದ ಉತ್ತಮ ಲಾಭ ಪಡೆಯಲು ಹೆಚ್ಚುವರಿ ಶಕ್ತಿಯನ್ನು ಮತ್ತು ಸಕಾರಾತ್ಮಕ ಬಳಕೆಗೆ ವಿನಿಯೋಗಿಸಬೇಕು. ಅದರಿಂದ ದಿನ ನಿಮಗೆ ಚೆನ್ನಾಗಿರುತ್ತೆ.
ತುಲಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯ ನೋಡಿ ಆಯ್ತು. ಮುಂದಿನ ರಾಶಿ ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರು ನೋಡಿ, ನೀವು ಹೇರಳವಾದ ಶಕ್ತಿಯನ್ನು ಇವತ್ತು ಹೊಂದಿರ್ತೀರಾ. ಕೆಲಸದ ಒತ್ತಡ ನಿಮಗೆ ಸ್ವಲ್ಪ ಉದ್ವೇಗವನ್ನು ತರುತ್ತೆ. ಆದರೂ ಕೂಡ ಶಾಂತ ಸಮಾಧಾನದಿಂದ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ದಿನ ನಿಮಗೆ ಆನಂದಮಯವಾಗಿರುತ್ತೆ.
ವೃಶ್ಚಿಕ ರಾಶಿಯ ನಂತರ ಧನುರ್ ರಾಶಿಯ ಬಗ್ಗೆನೂ ಕೂಡ ನೋಡ್ತಾ ಹೋಗೋಣ ಗುರೂಜಿ, ತಿಳಿಸ್ತೀರಾ?
ಧನುರ್ರಾಶಿಯವರು ಆಹಾರ ಕ್ರಮದ ಬಗ್ಗೆ ಸ್ವಲ್ಪ ವಿಶೇಷ ಕಾಳಜಿ ವಹಿಸಿ, ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು, ಏನೋ ಒಂಥರ ತಲೆನೋವು, ತಲೆಭಾರ ಅಥವಾ ಮೈಗ್ರೇನ್ ಸಂಬಂಧಪಟ್ಟಂಥ ರೋಗಗಳು ಇವತ್ತು ಸ್ವಲ್ಪ ಉಲ್ಬಣಗೊಳ್ಬೋದು ಅಥವಾ ಅದರ ಬಗ್ಗೆ ನಿಮಗೆ ಸೂಚನೆ ಸಿಗ್ಬೋದು. ಆದ್ದರಿಂದ ಸ್ವಲ್ಪ ಸೂಕ್ತ ಎಚ್ಚರಿಕೆ, ಸಮಯಕ್ಕೆ ಸರಿಯಾಗಿ ಒಂದು ಚಿಕಿತ್ಸೆ, ಒಂದು ಔಷಧಿ ಅಥವಾ ಒಂದು ಡಾಕ್ಟರ್ ಕನ್ಸಲ್ಟೇಷನ್ ತಗೊಂಡ್ರೆ ಒಳ್ಳೆಯದಾಗುತ್ತೆ.
ಮುಂದಿನ ರಾಶಿ ಮಕರ ರಾಶಿ.
ಮಕರ ರಾಶಿಯವರಿಗೆ ಸಣ್ಣ ಪುಟ್ಟ ಏನೋ ಏಳು ಬೀಳುಗಳು, ತಾವು ಕೂತ್ಕೊಳ್ಳುವಾಗ ಪೆಟ್ಟು ಮಾಡ್ಕೋಬೋದು, ಚೇರಿಂದ ಕೆಳಗಡೆ ಬೀಳ್ಬೋದು. ಅದಕ್ಕೆ ಸ್ವಲ್ಪ ವಿಶೇಷ ಕಾಳಜಿ ವಹಿಸಿದರೆ ನಿಮ್ಮ ದಿನ ಎಚ್ಚರಿಕೆಮಯವಾಗಿದ್ದರೆ ನಿಮಗೆ ಚೆನ್ನಾಗಿರುತ್ತೆ.
ಮಕರ ರಾಶಿಯವರು ಕೂಡ ಇವತ್ತಿನ ದಿನ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾದಂತ ಅಗತ್ಯತೆ ಇದೆ, ಎಚ್ಚರಿಕೆಯಿಂದ ಇರಿ ಅಂತ ತಿಳಿಸ್ತಾ ಮುಂದಿನ ರಾಶಿ ಕುಂಭ ರಾಶಿ.
ಕುಂಭರಾಶಿಯವರಿಗೆ ಶೇರ್ ಮಾರ್ಕೆಟಲ್ಲಿ ಒಳ್ಳೆ ಹೂಡಿಕೆ ಲಾಭ ಇವತ್ತು ಸಿಗುತ್ತೆ. ಹಣವನ್ನು ತಾವು ದ್ವಿಗುಣಗೊಳಿಸಬಹುದು. ಆದರೆ ಎಚ್ಚರಿಕೆಯಿಂದ ಮಾಡುವಂಥ ಮಧ್ಯಭಾಗದಲ್ಲಿ, ದಿನದ ಮಧ್ಯಭಾಗದ ನಂತರ ಏನಾದರೂ ಶೇರ್ದು ಅಂದರೆ ಉದಾಹರಣೆಗೆ ಒಂದು ಶೇರ್ ಮಾರ್ಕೆಟಲ್ಲಿ 3 ಗಂಟೆವರೆಗೂ ಶೇರು ವ್ಯವಹಾರಗಳಿದ್ದರೆ 12 ಗಂಟೆ ನಂತರ ಹೂಡಿಕೆಗೆ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ದಿನದ ಪ್ರಾರಂಭದಲ್ಲಿ 9 ಗಂಟೆಯಿಂದ 12 ಗಂಟೆಯಲ್ಲಿ ನೀವು ಪ್ರಾರಂಭದಲ್ಲಿ ಒಳ್ಳೆ ಹಣ ಮಾಡ್ತೀರಾ.
ಕುಂಭರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯ ನೋಡಿ ಆಯ್ತು. ಇನ್ನು ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ನೋಡಿ, ಯಾರಾದರೂ ಸ್ವಲ್ಪ ಬಲಿಪಶುವನ್ನು ಮಾಡುವಂಥ ವಿಚಾರದಲ್ಲಿ ಸ್ವಲ್ಪ ಪ್ರಯತ್ನಿಸ್ಬೋದು. ಇದರಿಂದ ಎಚ್ಚರಿಕೆಯಿಂದಿರಿ, ಅದೇ ನಿಮಗೆ ದಿನ ಚೆನ್ನಾಗಿರುತ್ತೆ.
ಮೀನರಾಶಿಯವರು ಕೂಡ ಇವತ್ತಿನ ದಿನ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾದಂತ ಅಗತ್ಯ ಇದೆ, ಎಚ್ಚರಿಕೆಯಿಂದ ಇರಿ ಅಂತ ತಿಳಿಸ್ತಾ ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ವೀಕ್ಷಕರೇ, ನೀವು ಕೂಡ ಗುರೂಜಿಗಳ ಬಳಿ ಮಾತನಾಡಬೇಕು ನೇರ ಪ್ರಸಾರದಲ್ಲಿ ಅಂದ್ರೆ ಕರೆ ಮಾಡಿ, ಅಥವಾ ಲಾಸ್ಟ್ ನಂಬರ್ 777 ಏನ್ ಡಿಸ್ಪ್ಲೇ ಆಗ್ತಾ ಇದೆ ಆ ನಂಬರ್ಗೆ ನೀವು ವಾಟ್ಸಪ್ನಲ್ಲಿ ನಿಮ್ಮ ಹೆಸರು, ಜನ್ಮ ದಿನಾಂಕ, ಜನ್ಮ ಸ್ಥಳ, ಜನ್ಮ ಸಮಯ, ಹಾಗೆ ನೀವು ಕೇಳುವುದಕ್ಕೆ ಬಯಸುವಂತಹ ಒಂದು ಪ್ರಶ್ನೆಯನ್ನ ಗುರೂಜಿಗಳಿಗೆ ಕಳುಹಿಸ್ಕೊಟ್ರೆ ಅವರು ಕೂಡ ಉತ್ತರವನ್ನ ನೀಡ್ತಾರೆ ಅಂತ ಹೇಳ್ತಾ ಗುರೂಜಿ ಮತ್ತೊಂದು ಪ್ರಶ್ನೆ ಬಂದಿತ್ತು, ತಗೊಂಡ್ಬಿಡೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರೂಜಿ, ಕೈಲಾಶ್ ಅಂತ.
ಕೈಲಾಶ್, ಓಕೆ.
ಹೌದು. ಜನ್ಮ ಸಮಯ ಜನ್ಮ ದಿನಾಂಕ ಬಂದು 23/8/1996.
1996. ಓಕೆ.
ಜನ್ಮ ಸಮಯ 3:20 PMಗಳಲ್ಲಿ. ಮಧ್ಯಪ್ರದೇಶದಿಂದ ಇವರು ಮೆಸೇಜನ್ನು ಕಳಿಸಿರೋದು, ಇಂದೋರಿಂದ.
ಇಂದೋರ್, ಓಕೆ.
ಹಾಂ ಗುರೂಜಿ, ಇವ್ರು ಹೇಳ್ತಾ ಇದ್ದಾರೆ ಮೆಕ್ಯಾನಿಕಲಲ್ಲಿ 5 ವರ್ಷದಿಂದ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಇವ್ರು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ. ಬಟ್ 5 ವರ್ಷದಿಂದ ಕೆಲಸ ಮಾಡ್ತಾ ಇದ್ರು ನಮಗೆ ಯಾವುದೇ ಗ್ರೋತ್ ಕಾಣಿಸ್ತಾ ಇಲ್ಲ, ಏನು ಪ್ರಮೋಷನ್ ಕಾಣಿಸ್ತಾ ಇಲ್ಲ. ಸಿನ್ಸ್ ಫ್ರಮ್ ಲಾಸ್ಟ್ ಇಯರಿಂದ ನಾವು ಇದ್ದ ಜಾಗದಲ್ಲೇ ಇದ್ದೀವಿ, ಏನು ಗ್ರೋತ್ ಇಲ್ಲ. ಅಪ್ಡೇಟ್ ಕೇಳ್ತಾ, ಅಂದರೆ ಅವರ ಕರಿಯರ್ ಗ್ರೋತ್ ಬಗ್ಗೆ ಅಪ್ಡೇಟನ್ನು ಕೇಳ್ತಾ ಇದ್ದಾರೆ.
ಓಕೆ, ಕೈಲಾಶ್ ಯಾರು ಕಳಿಸಿದ್ದೀರಾ ನೋಡಿ, ಶುಕ್ರವಾರ ಹುಟ್ಟಿರುವಂಥದ್ದು, ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ ತಮ್ಮದು. ಸೊ ರಾಶಿಯಾನುಸಾರವಾಗಿ ಫಸ್ಟು ನಾವು ಲಗ್ನ ಬಂದು ಧನುರ್ ಲಗ್ನ, ದಶಮ ಸ್ಥಾನಕ್ಕೆ ನಾವು ಹೌಸ್ ಆಫ್ ಪ್ರೊಫೆಷನ್ ಅಂತ ಹೇಳ್ತೀವಿ. ದಶಮದಲ್ಲಿ ಬುಧ ಗ್ರಹ ಸ್ವಕ್ಷೇತ್ರದಲ್ಲಿದ್ದಾರೆ. ಬಟ್ ಆದರೆ ರಾಹು ಒಟ್ಟಿಗೆ ಇರುವಂಥದ್ದು. ಇಲ್ಲೇನಾಗುತ್ತೆ, ರಾಹುಕೇತುಗಳ ಬದಲಾವಣೆ ರೀಸೆಂಟಾಗಿ ಮೊನ್ನೆ ಒಂದು ಏಪ್ರಿಲಲ್ಲಿ ಆಗಿರುವಂಥದ್ದು.
ಹೌದು.
ಈ ರಾಹುಕೇತು ಬದಲಾವಣೆ ಆದ ನಂತರ ಇವರಿಗೆ ಗ್ರೋತ್ ಕಾಣಿಸುತ್ತೆ. ಅಂದರೆ ಈಗ ಜುಲೈ ಎಂಡಿಂಗ್ ಅಂದರೆ ಆಗಸ್ಟಲ್ಲೇ ಕಾಣಿಸ್ಬಿಡುತ್ತೆ.
ಹ್ಮ್
ಇವರಿಗೆ ಸ್ವಲ್ಪ ಕೊನೆಯ 18 ತಿಂಗಳದಿಂದನೂ ರಾಹುಕೇತು ಯುತಿಯಲ್ಲಿ ಪೂರ್ಣ ಕಾಳಸರ್ಪ ದೋಷ ಇದೆ ಅಮ್ಮ ಇವರ ಜಾತಕದ ಅನುಸಾರವಾಗಿ.
ಹ್ಮ್
ಸೊ ಅದಕ್ಕೆ ಸ್ವಲ್ಪ ಇವರು 2 ತಿಂಗಳುಗಳ ಕಾಲ ವೇಟ್ ಮಾಡಲಿ. ದಶಾನುಸಾರವಾಗಿ ಕೂಡ ಶುಕ್ರ ದಶೆಯಲ್ಲಿ ಗುರು ಅಂತರ್ದಶೆ ನಡೀತಾ ಇರೋದ್ರಿಂದ ಆಗಸ್ಟ್ಗೆ ದಶ ಅಂತರ್ದಶ ಕೂಡ ಚೇಂಜ್ ಆಗುತ್ತೆ.
ಹ್ಮ್
ಗುರು ಅಂತರ್ದಶೆ ಮುಗಿದು ಸೊ ಇವರಿಗೆ ಮುಂಬರುವ ಒಂದು ಅಂತರ್ದಶೆ ಅಂದರೆ ಶನಿ ಅಂತರ್ದಶೆ ಬರುತ್ತೆ. ಶನಿ ಬಂದು ಇವರ ಜಾತಕದಲ್ಲಿ ಚೆನ್ನಾಗಿ ಒಳ್ಳೆ ಪ್ಲೇಸ್ಮೆಂಟಲ್ಲಿದ್ದಾರೆ, 4ನೇ ಮನೆಯಲ್ಲಿ ಕೇಂದ್ರ ಭಾವದಲ್ಲಿರೋದ್ರಿಂದ ಆ ಸಮಯದಲ್ಲಿ ಇವರಿಗೆ ಚೇಂಜಸ್ ಆಗುತ್ತೆ. ನಿಧಾನಿಸಿ ಆದಷ್ಟು ಶುಕ್ರವಾರ ಶುಕ್ರವಾರ ಅಮ್ಮನವ್ರ ದೇವಸ್ಥಾನ ಅಂದರೆ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಓಂ ಶುಂ ಶುಕ್ರಾಯ ನಮಃ ಅಂತ ಜಪ ಮಾಡುವಂಥದ್ದು ಯಥೇಚ್ಛವಾಗಿ ಈ ಒಂದು ವಿಚಾರದಲ್ಲಿ ಇವರಿಗೆ ಅನುಕೂಲ ಆಗುತ್ತೆ.
ಓಕೆ, ಸೊ ನಮಗೆ ಯಾರು ಕೈಲಾಶ್ ಅನ್ನೋರು ಕೂಡ ಪ್ರಶ್ನೆಯನ್ನ ಕಳುಹಿಸಿ ನಿಮ್ಮ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಗುರೂಜಿಗಳು ಉತ್ತರವನ್ನ ನೀಡ್ತಾ ಪರಿಹಾರ ಕ್ರಮವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ. ಶುಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೃಷ್ಟಿದೋಷ ಅಥವಾ ಮಾಟ ಮಂತ್ರ ಹೀಗೆ ನೀವು ನಂಬದೇ ಇದ್ರೂ ಸಹ ಅದು ನಿಮ್ಮ ಅರಿವಿಗೆ ಬಂದಿರುತ್ತೆ, ಎಷ್ಟೋ ಸಾರಿ ಅರಿವಿಗೆ ಬಂದಿರುತ್ತೆ, ಬಟ್ ಆದ್ರೂ ಕೂಡ ನಿಮ್ಗೆ ಗೊತ್ತಾಗಿರಲ್ಲ. ತೊಂದರೆಗಳ ಮೇಲೆ ತೊಂದರೆಗಳು ಉಂಟಾಗ್ತಾ ಇದ್ರೆ ಖಂಡಿತ ಅದನ್ನೆಲ್ಲದನ್ನ ಕೂಡ ಅವಲೋಕನ ಮಾಡಿಕೊಂಡು ಅದನ್ನ ಎಲ್ಲಿ ಯಾವ ಸ್ಥಳದಲ್ಲಿ ಸರಿಯಾಗಿ ವಿಮರ್ಶಿಸಬೇಕು ಅಥವಾ ಯಾರ ಜೊತೆ ಚರ್ಚಿಸಬೇಕು ಅನ್ನೋದನ್ನ ನಿರ್ಧಾರ ಮಾಡಿಕೊಂಡು ನೀವು ಮುಂದಿನ ಕ್ರಮವನ್ನ ಕೈಗೊಳ್ಬಹುದು. ಮೊದಲನೇದಾಗಿ ವೃಷಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಗಳ ಬಳಿ ಕೇಳ್ತಾ ಹೋಗೋಣ. ಗುರೂಜಿ, ಈ ಮಾಟ ಮಂತ್ರ ಅಥವಾ ದೃಷ್ಟಿದೋಷ ಅನ್ನೋದು ವೃಷಭ ರಾಶಿಯವರಿಗೆ ಏನೆಲ್ಲ ಇರುತ್ತೆ, ಹೇಗೆಲ್ಲ ಇರುತ್ತೆ ಅಂತ ಹೇಳಿ.
ನೋಡಿ, ತಾವು ಕೇಳ್ದಂಗೆ ಇಲ್ಲಿ ಒಂದು ತುಂಬ ವಿಶೇಷವಾಗಿರುವಂಥ ವಿಚಾರ, ಬಹಳಷ್ಟು ಜನ ನಂಬೋದಿಲ್ಲ ಇದನ್ನು. ಅವರು ಅನುಭವಿಸಿದಾಗನೇ ಅವರಿಗೆ ಒಂದು ನಂಬಿಕೆ ಬರುವಂಥದ್ದು, ಅವರು ಒಂದು ಅಭಿಪ್ರಾಯ ಮೂಡುವಂಥದ್ದು.
ಹ್ಮ್ ಹ್ಮ್
ದೃಷ್ಟಿ ಅಂದರೆ ಜನಗಳ ದೃಷ್ಟಿ ಹಾಕೋದಲ್ದಿರ ಬೇರೆ ಬೇರೆ ದೃಷ್ಟಿಗಳಿರುತ್ತೆ. ಅಂದರೆ ಉದಾಹರಣೆಗೆ ಪಿಶಾಚ ದೃಷ್ಟಿ ಆಗಿರ್ಬೋದು, ಪ್ರೇತ ದೃಷ್ಟಿ ಆಗಿರ್ಬೋದು, ಮತ್ತು ಶಾಸ್ತ್ರದಲ್ಲಿ ಇರುವಂಥದ್ದು ಸ್ಮಶಾನಾದಿ ದಾಟಿ ಹೋದರೂ ಕೂಡ ಆ ನೆಗೆಟಿವಿಟಿ ಅಂಟ್ಕೊಂಡು ಆ ದೃಷ್ಟಿದೋಷ ಇವರಿಗೆ ಸಿಗುವಂಥದ್ದು.
ಓಕೆ.
ಇದು ಸಣ್ಣ ಪುಟ್ಟ ದೃಷ್ಟಿದೋಷ ಆಗುವಂಥದ್ದು. ನೋಡಿ, ರಾಶಿ ಅನುಸಾರವಾಗಿ ನೋಡಬೇಕಾದಾಗ ಕೆಲವೊಬ್ಬರ ರಾಶಿಗೆ ಒಳ್ಳೆಯ ಒಂದು ಆಶೀರ್ವಾದಗಳಿರುತ್ತೆ. ಧನುರಾಶಿ ಆಗಿರ್ಬೋದು, ಸಿಂಹ ರಾಶಿ ಆಗಿರ್ಬೋದು. ಅಂದರೆ ಸ್ವಲ್ಪ ಅಷ್ಟು ಬೇಗ ತಾಗೋದಿಲ್ಲ. ಯಾಕೆ ಅಂತಂದರೆ ಅವರಿಗೆ ಮಾನಸಿಕ ಸ್ಥಿರತೆ ಅಂತ ಜಾಸ್ತಿ ಇರುತ್ತೆ, ಮತ್ತು ಗಟ್ಟಿಯಾಗಿರ್ತಾರೆ, ಮತ್ತು ಯಾವುದೇ ರೀತಿ ಚಿಂತೆ ಇರದೇ ಇರಂಗೆ ಏನೇ ಆದರೂ ಕೂಡ ತಲೆ ಕೆಡಿಸ್ತಿರೋದಂಗೆ ತಲೆ ಕೆಡಿಸ್ಕೊಳ್ಳೋದ ಥರ ಇರ್ತಾರೆ.
ಓಕೆ.
ಸೊ ಆದರೆ ಇವತ್ತು ತಾವು ಕೇಳಿದಾಗೆ ವೃಷಭ ರಾಶಿಯವರು ತಮಗೇನೋ ಒಂದು ಸಮಸ್ಯೆ ಆಗಿದೆ ಅಂದರೆ ಹೇಗೆ ಕಂಡುಹಿಡ್ಕೋಬೇಕು ಅಂತಂದರೆ, ಉದಾಹರಣೆಗೆ ಒಂದು 5-6 ವರ್ಷದ ಒಂದು ಗ್ರಾಫ್ ತಗೊಳ್ಳಿ. ಒಂದು ಈಗ 2025 ನಡೀತಾ ಇದೆ ಅಂದರೆ 2019ರಿಂದ ನೀವು ಒಂದು ಗ್ರಾಫ್ ತಗೊಳ್ಳಿ, ಅಲ್ಲಿಂದ ನಿಮಗೆ ಚೆಕ್ ಮಾಡ್ಕೊಳ್ಳಿ ಡೌನ್ಫಾಲ್ ಏನು ನಡೀತಿದೆ, ಮತ್ತೇನಾದರೂ ವಿಚಾರದಲ್ಲಿ ದಶಾಭುಕ್ತಿಯಲ್ಲಿ ಏನು ನಡೀತಾ ಇತ್ತು, ನಿಮ್ಗೆ ಏನಾಗ್ತಾಯಿದೆ ಅಂತ ಹೇಗೆ ಕಂಡುಹಿಡ್ಕೋಬೇಕಂದ್ರೆ, ನಿಮ್ಮ ಜೀವನದಲ್ಲಿ ಏನೇ ಏಳಿಗೆ ಸಿಗ್ತಾ ಇರಲಿಲ್ಲ ಅಂದರೆ ವೃಷಭ ರಾಶಿಯವರ ವಿಚಾರವಾಗಿ ಅದರ ವಿಚಾರವಾಗಿ ಯೋಚನೆ ಮಾಡಿ, ಮತ್ತು ನಿಮ್ಮ ಅಭಿವೃದ್ಧಿನ ಯಾರೋ ಪ್ರತಿಬಂಧ ಮಾಡ್ತಾ ಇದ್ದಾರೆ, ಯಾರೋ ತಡೆದಿಡ್ತಾ ಇದ್ದಾರೆ ಅಂತ ಅನ್ನೋ ವಿಚಾರದಲ್ಲಿ, ಮತ್ತು ಅದನ್ನು ಇನ್ನೂ ವಿಮರ್ಶಿಸಿದಾಗ ಜೀವನದಲ್ಲಿ ಏನೋ ವಿಚಾರದಲ್ಲಿ ಬೇಗ ಕುಗ್ಗುವಂಥದ್ದಾಗುವಂಥದ್ದು, ಮತ್ತು ವ್ಯಾಪಾರದಲ್ಲಿ ನಷ್ಟ ಆಗಿರ್ಬೋದು. ಅಂದರೆ ವೃಷಭ ರಾಶಿಯವರು ಒಂದು ಸಾಲ ಮಾಡಿ ಹೂಡಿಕೆ ಮಾಡಿ ಎಲ್ಲೋ ಒಂದು ಕಡೆ ತಂದು ಹಾಕಿರ್ತೀರ, ಒಳ್ಳೆ ವ್ಯಾಪಾರ ವಹಿವಾಟುಗಳಾಗಬೇಕು ಅಂತ, ಅದು ವ್ಯಾಪಾರ ವಹಿವಾಟುಗಳು ನಿಂತು ಹೋದಾಗ ಅಥವಾ ತಾವು ಒಂದು ಉದ್ಯೋಗದಲ್ಲಿದ್ದಾಗ, ಇನ್ನೂ ನೋಡಿ 10 ಹಲವಾರು ಉದ್ಯೋಗ ಇರ್ಬೋದು ಅಥವಾ ಒಂದು ಗೌರ್ಮೆಂಟ್ ಕೆಲಸ ಆಗಿರ್ಬೋದು, ಅಲ್ಲೂ ಕೂಡ ನಿಮಗೆ ಕೆಲಸದಲ್ಲಿ ಏಳಿಗೆನೇ ಆಗ್ತಾಯಿಲ್ಲ, ಸ್ಟೇಟಸ್ ಚೇಂಜ್ ಆಗ್ತಿಲ್ಲ, ಯಾರ ಸಹಕಾರನೇ ಸಿಗ್ತಿಲ್ಲ ಅಂದಾಗ ಕೂಡ ಈ ದೃಷ್ಟಿದೋಷ ಮಾಟ ಮಂತ್ರ ತುಂಬ ಪ್ರಬಲವಾಗಿರುತ್ತೆ.
ಇನ್ನು ಸಣ್ಣ ಪುಟ್ಟ ಆರೋಗ್ಯದ ವಿಚಾರದಲ್ಲಿ ವೃಷಭ ರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ತಗೊಂಡಾಗ ಏನೋ ಒಂದು ಸಮಸ್ಯೆ, ಡಾಕ್ಟರ್ ಹತ್ರ ಹೋದಾಗ ಎಲ್ಲ ಟೆಸ್ಟ್ ಮಾಡಿಸ್ತಾರೆ, ಎಲ್ಲ ನಾರ್ಮಲ್ ಅಂತ ಬರುತ್ತೆ, ಆದರೂ ಕೂಡ ಆರೋಗ್ಯ ಬಾಧೆ ಕಾಡುತ್ತೆ, ಔಷಧೋಪಚಾರ ಮಾಡ್ತಾರೆ, ಮತ್ತಿನ್ನೇನೋ ಅವರು ಇರುವಂಥ ಯಾವುದೋ ಒಂದು ಪರ್ಟಿಕ್ಯುಲರ್ ಔಷಧಿ ಏನೋ ಕೊಡ್ತಾ ಇರ್ತಾರೆ, ಆ ಔಷಧಿ ಪರಿಣಾಮನೇ ಬೀರೋದಿಲ್ಲ ಅನ್ನೋ ಒಂದು ಸಮಸ್ಯೆ ಇಲ್ಲಿ ನಾವು ನೋಡ್ಬೋದು. ಇದ್ರ ಕೂಡ ತುಂಬ, ಇದರ ಅನುಭವ ಕೂಡ ತುಂಬ ಇಂಪಾರ್ಟೆಂಟು. ಮತ್ತು ಇದು ಆರೋಗ್ಯದ ವಿಚಾರದಲ್ಲಿ ಅಂದರೆ ಮಾಟ ಮಂತ್ರ ಆಗಿದೆ ಅನ್ನೋದನ್ನು ಕಂಡುಹಿಡ್ಕೊಳ್ಳೋದು ಸಾಮಾನ್ಯವಾಗಿ ಇನ್ನೂ ಒಂದು 2-3 ಪದ್ಧತಿಗಳು ನೋಡಿದಾಗ ಮನೆಯಲ್ಲಿ ಇದ್ದಕ್ಕಿದ್ದಾಗೆ ಒಂದು ಕನ್ನಡಿ ಬಿದ್ದು ಒಡೆದು ಹೋಗುವಂಥದ್ದು, ಅಥವಾ ದೇವರಲ್ಲಿ ಇಟ್ಟಿರುವಂಥದ್ದು, ಅಥವಾ ಅರಿಶಿನ ಕುಂಕುಮ ಏನಾದರೂ ಇದ್ದರೆ ಅರಿಶಿನ ಕುಂಕುಮ ಚೆಲ್ಲುವಂಥದ್ದು, ಮತ್ತು ತುಂಬ ಫ್ರೆಶ್ ಆಗಿ ಹಾಲು ತಂದಿರ್ತೀರ ಅಮಾವಾಸ್ಯೆ ಪೌರ್ಣಿಮೆಗಳಲ್ಲಿ ಹಾಲು ಚೆನ್ನಾಗಿದ್ದು ಫ್ರಿಜ್ಜಲ್ಲಿ ಇನ್ನೇನು ತೆಗೆದು ಇದು ಮಾಡಿದ್ರೆ ಕಾಯಿಸಿದ್ರೆ ಹಾಲು ಒಡೆದು ಹೋಗುವಂಥದ್ದು, ಅಥವಾ ಅಂಗಡಿಯಿಂದ ಇನ್ನೇನು ನೇರವಾಗಿ ತಂದರೂ ಹಾಲು ಒಡೆದು ಹೋಗುವಂಥದ್ದು. ಮತ್ತು ಮನೆಯಲ್ಲಿ ಏನೋ ಒಂದು ಶಾಂತಿ ನೆಮ್ಮದಿ ಇಲ್ಲ, ಸುಮ್ಮನೆ ಜಗಳ ಆಗುವಂಥದ್ದು, ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ನೀವು ಕೂಗಾಡ್ಕೊಳ್ಳುವಂಥದ್ದು ಅಥವಾ ನಿಮ್ಮ ಮನೆಯವರು ಕೂಗಾಡುವಂಥದ್ದು, ಆ ಚರ್ಚೆನೇ ಬೇಡವಾಗಿರುವಂಥದ್ದು, ಯಾವುದೋ ಒಂದು ಮೂರನೇ ವ್ಯಕ್ತಿ ಚರ್ಚೆ ಆಗಿ ಸಿಟ್ಟು ಅತಿರೇಕಕ್ಕೆ ಹೋಗುವಂಥದ್ದು, ಈ ರೀತಿ. ಆಮೇಲೆ ಕೊನೆಯದಾಗಿ ವೃಷಭ ರಾಶಿಯವರಿಗೆ ಒಳ್ಳೆ ಮಿತ್ರರಿರ್ತಾರೆ, ಅವರು ಮಿತ್ರರ ಜೊತೆ ಚಿಕ್ಕ ಪುಟ್ಟ ಏನೋ ಚರ್ಚೆ ಮಾಡ್ತಿರ್ತೀರ, ಆ ಚರ್ಚೆಯಲ್ಲಿ ಸುಮ್ಮನೆ ನೀವು ಮಾಮೂಲಿ ಮಾತಾಡಿದ್ರು ಕೂಡ ದೊಡ್ಡ ವಿಚಾರವಾಗಿ ಅದು ಜಗಳಕ್ಕೆ ಪರಿವರ್ತನೆ ಆಗುವಂಥದ್ದು, ಅವ್ರು ಒಂಥರ ಒಡೆಯಕ್ಕೆ ಬಂದಿರೋ ಥರ ಆಗುವಂಥದ್ದು. ಈ ರೀತಿ ಆದಾಗ ಈ ಎಲ್ಲ ಹಲವಾರು ವಿಚಾರದಲ್ಲಿ ಮಾಟ ಮಂತ್ರ ಇತ್ಯಾದಿಗಳು ಮತ್ತು ಕೃತ್ರಿಮ ಮತ್ತು ಅಭಿಚಾರ ಆಗಿರುವಂಥದ್ದು, ಮತ್ತು ದೃಷ್ಟಿದೋಷಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವೃಷಭ ರಾಶಿಯವರಿಗೆ ಆಗಿರುವಂಥದ್ದು ನೋಡ್ತೇವೆ.
ಓಕೆ ಗುರುಜಿ, ನೀವು ತಿಳಿಸಿರೋ ಪ್ರಕಾರ ಇದೆಲ್ಲ ಕೂಡ ಎದುರಾಗುತ್ತೆ ವೃಷಭ ರಾಶಿಯವ್ರಿಗೆ. ಇನ್ನೂ ಕೂಡ ಮುಂದುವರೆದು ನೋಡೋದಾದ್ರೆ ಈ ದೃಷ್ಟಿದೋಷ ಅಥವಾ ಮಾಟ ಮಂತ್ರ ವಿಚಾರವಾಗಿ ಏನೆಲ್ಲಾ ಸಮಸ್ಯೆಗಳನ್ನ ಅವರು ಅನುಭವಿಸ್ಬೋದು, ಅವರಿಗೆ ಎದುರಾಗ್ತಕ್ಕಂಥ ತೊಂದರೆಗಳು ಏನೇನು ಗುರುಜಿ?
ನೋಡಿ, ತುಂಬ ಖಂಡಿತ ಒಳ್ಳೆ ಪ್ರಶ್ನೆ. ಈಗ ನೋಡಿ, ಮಾಟ ಮಂತ್ರ ಆಗಿರೋ ವಿಚಾರದಲ್ಲಿ ಹೇಗೆ ಕಂಡುಹಿಡ್ಕೋಬೇಕು ಅಂತ ನಾವು 2-3 ಒಂದು ಉದಾಹರಣೆ ಮುಖಾಂತರ ನಮ್ಮ ವೃಷಭ ರಾಶಿಯವರಿಗೆ ಇವತ್ತು ತಿಳಿಸ್ಕೊಟ್ಟಿವಿ ವೀಕ್ಷಕರಲ್ಲಿ. ಸೊ ಇಲ್ಲಿ ನಾವು ಅದನ್ನು ಹೇಗೆ ಕಂಡುಹಿಡ್ಕೋಬೇಕು ಅಂದಾಗ, ಯಾರು ವೃಷಭ ರಾಶಿಯವರು ನಿಮ್ಮ ಮನೆ ಹತ್ತಿರ ಇರುವಂಥ ಅರ್ಚಕರಾಗಿರ್ಬೋದು, ಅಥವಾ ಯಾರೋ ಒಬ್ಬರು ಶಾಸ್ತ್ರದ ಮೂಲಕ ಮೊರೆ ಹೋಗಿ, ಅಥವಾ ಜೋಯಿಷರಲ್ಲಿ ನಮ್ಮ ಹತ್ರ ಬಂದರೂ ಸರಿ, ಅಥವಾ ನಿಮ್ಮ ಮನೆ ಗೊತ್ತಿರೋರು ನುರಿತ ಜೋಯಿಷರ ಹತ್ರ ಹೋದಾಗ ಒಂದು ಪ್ರಶ್ನಾ ಲಗ್ನ ಅಂತ ಹಾಕುವಂಥದ್ದು. ಆ ಪ್ರಶ್ನಾ ಲಗ್ನದಲ್ಲಿ ಏನಾದರೂ ವೃಷಭ ಲಗ್ನ ಬಂತು ಅಂದರೆ ಮಾಟ ಮಂತ್ರ ಆಗಿದೆ ಅಂತ ಅರ್ಥ. ಸೊ ಈಗ ಮಾಟ ಮಂತ್ರ ಆಗಿದೆ, ಈಗ ಯಾವ ಗ್ರಹದಿಂದ ನಿಮಗೆ ಸಮಸ್ಯೆ ಆಗುತ್ತಂದರೆ ಪ್ರಮುಖವಾಗಿ ವೃಷಭ ರಾಶಿಯವರಿಗೆ ಷಷ್ಠಾಧಿಪತಿ ಆಗಿ ರಾಶಾಧಿಪತಿ ಕೂಡ ಶುಕ್ರನೇ ಆಗ್ತಾನೆ, ಷಷ್ಠಾಧಿಪತಿ ಕೂಡ ಶುಕ್ರ ಗ್ರಹರೇ ಆಗ್ತಾರೆ.
ಓಕೆ.
ಸೊ ಅದು ಕೂಡ ತೊಂದರೆ ಕೊಡುವಂಥ ಗ್ರಹ. ಮತ್ತು ಒಂದು ವೃಷಭ ರಾಶಿಯವರಿಗೆ ಯೋಗಕಾರಕ ಶನೇಶ್ವರ ಆದರೂ ಕೂಡ ಬಾಧಕಾಧಿಪತಿ ಶನೇಶ್ವರ ಗ್ರಹ ಆಗ್ತಾರೆ. ಸೊ ಈ ರೀತಿಯಾಗಿ ವೃಷಭ ರಾಶಿಯವರಿಗೆ ಮಾಟ ಮಂತ್ರದ ವಿಚಾರವಾಗಿ ಶನಿಯ ಪ್ರಭಾವ ಮತ್ತು ಶುಕ್ರನ ಪ್ರಭಾವ ಜಾಸ್ತಿ ಇರುತ್ತೆ.
ಓಕೆ.
ಸೊ ಇದರಲ್ಲಿ ಏನು ಸಮಸ್ಯೆ ಕೊಡುತ್ತೆ ಅಂತಂದರೆ ಶನಿ ಒಂದು ನಿಧಾನತೆ, ಶನೇಶ್ವರ ಅಂತಂದರೆ ಸ್ಲೋ ಅಂತ ಹೇಳ್ತೀವಿ. ಸೊ ನೀವು ನಿಮ್ಮ ಒಂದು ಸುತ್ತಮುತ್ತ ಆಗುವಂಥ ಕೆಲಸಗಳು ತುಂಬ ನಿಧಾನ ಆಗ್ತಿರುವಂಥದ್ದು, ಮಾಟ ಮಂತ್ರ ಪ್ರಯೋಗ ಆದಮೇಲೆ ಎಲ್ಲ ಏಳಿಗೆ ಕುಂಠಿತ ಆಗ್ಬಿಡುವಂಥದ್ದು, ಜೀವನದಲ್ಲಿ ಏನೇ ಏಳಿಗೆ ಕಾಣ್ತಾ ಇಲ್ಲ. ಮತ್ತು ಹೋದ ವರ್ಷ ಯಾವುದೇ ವ್ಯಾಪಾರ ವಹಿವಾಟುಗಳಲ್ಲಿ ಇದ್ದ ಹೋದ ವರ್ಷದ ಒಂದು ಲಾಭ ಈ ವರ್ಷ 50% ಕುಸಿದು ಬಿಡುವಂಥದ್ದು. ಮತ್ತು ಶನಿ ಬಂದು ಕರ್ಮಕಾರಕ ಗ್ರಹ, ನಿಮ್ಗೆ ಯೋಗಕಾರಕನಾದರೂ ಕೂಡ ಕರ್ಮಕಾರಕನಾಗಿ ಬಾಧಕಾಧಿಪತಿ ಆಗಿರೋದ್ರಿಂದ ಶನಿ ಬಂದು ಓಲ್ಡ್ ಏಜ್ನ ಸೂಚಿಸುತ್ತೆ. ಸೊ ಓಲ್ಡ್ ಏಜ್ ಅಂದರೆ ಪಿತ್ರಾರ್ಜಿತವಾಗಿರುವಂಥ ಬರುವಂಥ ಆಸ್ತಿ ವಿಚಾರದಲ್ಲಾಗಿರ್ಬೋದು, ಏನೇನೋ ಕಲಹಗಳಾಗ್ಬಿಡ್ಬೋದು.
ಹೌದು.
ತಂದೆ ಅಥವಾ ನಿಮ್ಮ ಹಿರಿಕರಿಂದ, ತಾತ ಅವ್ರ ಕಡೆಯಿಂದ, ಜೀವಂತವಾಗಿದ್ದರೆ ಅವ್ರ ಕಡೆಯಿಂದ ಅಥವಾ ತಂದೆಯವರಿಂದ ಸಣ್ಣ ಪುಟ್ಟ ಮಾತುಗಳು ಮನಸ್ತಾಪಗಳು ಉಂಟಾಗ್ಬಿಡುವಂಥದ್ದು ವೃಷಭ ರಾಶಿಯವರಿಗೆ.
ಹ್ಮ್. ಓಕೆ. ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ಅದಲ್ದಿರ ವಿನಾಕಾರಣವಾಗಿ ವೃಷಭ ರಾಶಿಯವರಿಗೆ ಶನಿ ಈ ರೀತಿ ಸಮಸ್ಯೆ ಕೊಟ್ಟರೆ ನಿಮ್ಮ ಷಷ್ಠಿಯಾಧಿಪತಿಯಾದ ಶುಕ್ರಗ್ರಹನಿಂದ ಏನು ಸಮಸ್ಯೆ ಆಗುತ್ತೆ?
ಹ್ಮ್. ಹ್ಮ್.
ಶುಕ್ರ ಬಂದು ಕಳತ್ರಕಾರಕ ಮತ್ತು ಶುಕ್ರ ಬಂದು ಹೆಂಗಸನ್ನ ಸೂಚಿಸುತ್ತೆ.
ಹ್ಮ್.
ಅಂದರೆ ಯಾವುದೇ ರೀತಿ ಸಣ್ಣ ಪುಟ್ಟ ಮನೆಯ ಅಕ್ಕಪಕ್ಕದವರ ವಿಚಾರದಲ್ಲಿ ಅಥವಾ ಗೊತ್ತಿರೋರೇ ಯಾರೋ ಒಂದು ಹೆಣ್ಮಕ್ಳ ವಿಚಾರದಲ್ಲಿ ತೊಂದರೆ ಆಗುವಂಥದ್ದು ಸಡನ್ನಾಗಿ.
ಹ್ಮ್.
ಯಾವ ರೀತಿ ಅಂತಂದರೆ ಏನೋ ಒಂದು ಸಣ್ಣ ಪುಟ್ಟ ಮಾತುಗಳು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಡೆ ಮಾಡಿಕೊಡುವಂಥದ್ದು. ಮತ್ತು ಷಷ್ಠಿಯಾಧಿಪತಿ ಅಂತಂದರೆ ಪ್ರಾರಬ್ಧ ಕರ್ಮ ಅಂತ ಹೇಳ್ತೀವಿ. ಅಂದರೆ ಅದರ ಅರ್ಥ ವಿಚಾರವಾಗಿ ಷಷ್ಠಾಧಿಪತಿ ಕೆಲವೊಂದು ಅನ್ನೆಸರಿ ಲೋನ್ಸ್ನ ಕೊಡುವಂಥದ್ದು, ಸಾಲಗಳು ವೃಷಭ ರಾಶಿಯವ್ರಿಗೆ ಕೊಟ್ಬಿಡುವಂಥದ್ದು.
ಹ್ಮ್. ಓಕೆ. ಹ್ಮ್.
ಮತ್ತು ಎಲ್ಲ ಚೆನ್ನಾಗಿತ್ತು ಗುರುಜಿ, ಇನ್ನೇನು ಮಾಡ್ತಾ ಇದ್ವಿ ಅಂತ ನಮ್ಮ ಹತ್ರ ಬರ್ತಾರೆ, ಆದರೆ ಕೊನೆಯ ವಿಚಾರದಲ್ಲಿ ಲಾಭ ಎಲ್ಲ ಬಂದರೂ ಕೂಡ ಅನಗತ್ಯ ಸಾಲಗಳಾಗ್ಬಿಡುವಂಥದ್ದು.
ಹ್ಮ್.
ಆವಾಗ ನೀವು ಅನ್ಕೋಬೇಕು ಈ ಒಂದು ಮಾಟ ಮಂತ್ರದ ವಿಚಾರದಲ್ಲಿ ಶುಕ್ರನಿಂದ ಈ ತೊಂದರೆ ಆಗಿದೆ, ಶನೇಶ್ವರರಿಂದ ಆ ತೊಂದರೆ ಆದರೆ.
ಹ್ಮ್.
ಸೊ ಈ ರೀತಿ ವಿಚಾರವಾಗಿ ಶುಕ್ರನ ಒಂದು ಪ್ರಭಾವ ಮತ್ತು ಕೊನೆಯದಾಗಿ ಶುಕ್ರನ ಷಷ್ಠಾಧಿಪತಿಯಾಗಿ ವ್ಯಯ ಸ್ಥಾನಕ್ಕೆ ದೃಷ್ಟಿ ಬರೋದ್ರಿಂದ ವೃಷಭ ರಾಶಿಯವರು ಇದ್ದಕ್ಕಿದ್ದಂಗೆ ಏನೋ ಒಂದು ವ್ಯಸನಿಗಳಾಗ್ಬಿಡೋದು, ಕೆಟ್ಟ ಚಟದ ದಾಸರಾಗ್ಬಿಡ್ಬೋದು.
ಓಕೆ. ಹ್ಮ್.
ಅವರೊಂದು ಧೂಮಪಾನನೇ ಕಲಿಬೋದು, ಅಥವಾ ಒಂದು ಇಸ್ಪೀಟು, ಅಥವಾ ಒಂದು ಮದ್ಯದ ವಿಚಾರದಲ್ಲಿ, ಆ ವಿಚಾರದಲ್ಲಿ ವ್ಯಸನಿಗಳಾಗ್ಬಿಡ್ಬೋದು.
ಹ್ಮ್.
ಧೂಮಪಾನ, ಇಸ್ಪೀಟು, ಮದ್ಯ ಈ ರೀತಿ ಸಮಸ್ಯೆ ಕೊಡ್ಬೋದು.
ಹ್ಮ್.
ಅಥವಾ ಹೆಣ್ಣಿನ ವಿಚಾರದಲ್ಲಿ ಕೆಟ್ಟ ಹೆಣ್ಣಿನ ಸಹವಾಸ ಮಾಡುವಂಥದ್ದು, ಅದರಿಂದ ಏನೋ ಒಂದು ಅವ್ರ ಕ್ಯಾರೆಕ್ಟರ್ ಮೇಲೆ ತೊಂದರೆಗಳನ್ನು ಮಾಡ್ಕೊಳ್ಳುವಂಥದ್ದು, ಗೊತ್ತೋ ಗೊತ್ತಿರಲಾರ್ದಂಗೆ ಈ ಎಲ್ಲ ಸಮಸ್ಯೆಗಳನ್ನು ಅವರಾಗಿ ಅವರೇ ಮೈ ಮೇಲೆ ಎಳ್ಕೊಳ್ಳುವಂಥದ್ದು. ಅಂದರೆ ಮಾಟಮಂತ್ರ ಆದಾಗ ಆ ಪ್ರಭಾವಗಳು ಅವರಿಗೆ ಅದು ಬಂದ್ಬಿಡುತ್ತೆ.
ಹ್ಮ್. ಹ್ಮ್.
ಈ ರೀತಿ ಮಾಡಿದಾಗ ಸ್ವಲ್ಪ ಅಮ್ಮನವರ ಆರಾಧನೆ ಮಾಡಿಕೊಂಡ್ರೆ ದೇಹದಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಪರಿಹಾರ ಭಾಗದಲ್ಲಿ ನಾವು ಹೇಳ್ತೀವಿ ಮುಂದೆ.
ಓಕೆ.
ಆದರೆ ಈ ರೀತಿ ಶನಿ ಮತ್ತು ಶುಕ್ರರಿಂದ ಮಾಟಮಂತ್ರ, ಅಭಿಚಾರ ಮತ್ತು ಕೃತಿಮಾದಿಗಳಾದಾಗ ಈ ಸಮಸ್ಯೆಗಳನ್ನು ವೃಷಭ ರಾಶಿಯವರು ಖಂಡಿತ ಅನುಭವಿಸ್ತಾರೆ.
ಗುರೂಜಿ, ಇನ್ನು ನೀವು ತಿಳಿಸಿದ್ರಿ ಗ್ರಹಗಳ ಆಧಾರಿತವಾಗಿ ವೃಷಭ ರಾಶಿಯವರು ಮಾಟ ಮಂತ್ರ ಅಥವಾ ದೃಷ್ಟಿದೋಷ ಆದ್ರೆ ಏನೆಲ್ಲ ತೊಂದರೆಗಳನ್ನ ಅನುಭವಿಸ್ತಾರೆ ಅಂತ ಹೇಳಿ. ಇನ್ನು ಕೂಡ ಮುಂದುವರೆದ ಭಾಗವಾಗಿ ನೋಡೋದಾದ್ರೆ ಈ ವೃಷಭ ರಾಶಿಯವರಿಗೆ ದೃಷ್ಟಿದೋಷ ಅನ್ನೋದು ಪವರ್ಫುಲ್ ಇರುತ್ತಾ, ಇದ್ರೆ ಹೇಗೆಲ್ಲ ಇರುತ್ತೆ, ಮತ್ತೆ ಪರಿಹಾರ ತಂತ್ರಗಳು ಅಥವಾ ಈಸಿಯಾಗಿ ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಬಹುದಾದಂತ ಪರಿಹಾರ ಕ್ರಮಗಳು ಯಾವ್ದಾವ್ದು?
ನೋಡಿ, ಖಂಡಿತ ಈಗ ನೋಡಿ ವೃಷಭ ರಾಶಿಯವರ ವಿಚಾರದಲ್ಲಿ ಖಂಡಿತ ಮಾಟ ಮಂತ್ರ ಆಗಿದ್ರೆ ಪವರ್ಫುಲ್ ಇರುತ್ತೆ, ಅವ್ರ ಸಮಸ್ಯೆಗೆ ಅನುಭವಿಸೇ ಅನುಭವಿಸ್ತಾರೆ. ಸೊ ಈ ವಿಚಾರದಲ್ಲಿ ನೋಡೋದಾದ್ರೆ ಅವರಿಗೆ ಏನಾಗುತ್ತೆ, ವೃಷಭ ರಾಶಿಯವರಿಗೆ ಸಂಬಂಧಗಳಲ್ಲೇ ವಿಚಾರದಲ್ಲಿ ಅಡಚಣೆಗಳು ಪ್ರಾರಂಭವಾಗ್ಬಿಡುತ್ತೆ. ಅಂದರೆ ಹಿತಶತ್ರುಗಳೇ ಜಾಸ್ತಿ ಆಗ್ಬಿಡ್ತಾರೆ. ಅಂದರೆ ಯಾರು ಹೊರಗಿನವ್ರ ಶತ್ರುಗಳಿಲ್ಲ.
ಹ್ಮ್ ಹ್ಮ್
ಇನ್ನು ಕೆಲವೊಂದು ಎಪಿಸೋಡ್ಗಳಲ್ಲಿ ಹಿಂದೆ ಮಿಥುನ ರಾಶಿ, ಕರ್ಕಾಟಕ ರಾಶಿಯವರಿಗೆ ಹೇಳಿದ್ವಿ, ಗುಪ್ತ ಶತ್ರುಗಳಿರ್ತಾರೆ.
ಹ್ಮ್. ಹೌದು.
ಕೆಲವೊಬ್ಬರಿಗೆ ಓಪನ್ ಆಗೇ ಶತ್ರುಗಳಿರ್ತಾರೆ. ಅವ್ರು ನಮಗೆ ಶತ್ರು ಅಂದರೆ ಜೊತೆನಲ್ಲೇ ಇರ್ತಾರೆ, ಆಮೇಲೆ ಶತ್ರುಗಳಂತ ಗೊತ್ತಿರ್ತಾರೆ, ಆದ್ರೂ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ.
ಜೊತೆಲೇ ಇರ್ತಾರೆ. ಹಾ. ಹೌದು.
ಆದರೆ ವೃಷಭ ರಾಶಿಯವರಿಗೆ ಹಿತಶತ್ರುಗಳು ಜಾಸ್ತಿ. ಅಂದರೆ ಮನೆಯವರೇ ಆಗ್ಬೋದು, ಅಥವಾ ಸಂಬಂಧಿಕರೇ ಆಗಿರ್ಬೋದು, ಅಥವಾ ಮಿತ್ರರೇ ಆಗಿರ್ಬೋದು, ಈ ಥರ ಶತ್ರುತ್ವ ಬರುವಂಥದ್ದು.
ಹ್ಮ್ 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 ಹ್ಮ್
ಆಮೇಲೆ ಇದು ಖಂಡಿತ ಪವರ್ಫುಲ್ ಇರುತ್ತೆ.
ಹ್ಮ್
ಈಗ ತಾವು ಕೇಳ್ದಂಗೆ ಇವರು ಮೊದಲೇದಾಗಿ ವೃಷಭ ರಾಶಿಯವರು ಸಂಬಂಧಗಳಿಗೆ ತುಂಬ ಬೆಲೆ ಕೊಡ್ತಾರಮ್ಮ.
ಹ್ಮ್ ಹ್ಮ್.
ಆದರೆ ಇವರು ಸಂಬಂಧಗಳಲ್ಲೇ ಅನುಭವಿಸ್ತಾರೆ. ಅಂದರೆ ಯಾರು ಎಷ್ಟು ಲವ್ ಕೇರನ್ನು ಇವರು ವ್ಯಕ್ತಪಡಿಸ್ತಾರೋ ಅದರಲ್ಲೇ ವೃಷಭ ರಾಶಿಯವರು ಅನುಭವಿಸುವಂಥದ್ದು ತುಂಬ ಆಗ್ಬಿಡುತ್ತೆ.
ಓಕೆ. ಹ್ಮ್ ಹ್ಮ್
ಸೊ ಪರಿಹಾರ ಭಾಗವಾಗಿ ನೋಡೋದಾದರೆ, ಸೊ ಇವರಿಗೆ ಆದಷ್ಟು ಪ್ರತಿ ಶುಕ್ರವಾರ ಮತ್ತು ಶನಿವಾರ, ಯಾಕಂದರೆ ಇವರಿಗೆ ಇರುವಂಥದ್ದು ಬಾಧಕಾಧಿಪತಿ ಮತ್ತು ಷಷ್ಠಿಯಾಧಿಪತಿ ಇರೋದ್ರಿಂದ ಈ ಒಂದು ಶುಕ್ರವಾರ ಮತ್ತು ಶನಿವಾರ ದೀಪದುರ್ಗ ನಮಸ್ಕಾರ ಒಂದು ಪರಿಹಾರಗಳನ್ನು ಮಾಡ್ಕೋಬೋದು.
ಹ್ಮ್. ಶನಿ. ಹ್ಮ್ ಹ್ಮ್ ಹ್ಮ್
ಇದನ್ನು ಏನಂತಂದರೆ ಒಂದು ಸ್ಟೀಲ್ ತಟ್ಟೆಯನ್ನು ತಗೊಳ್ಳಿ, 9 ಹಣತೆಯನ್ನು ತಗೊಳ್ಳಿ. ಅದರಲ್ಲಿ ನೀವು ಆದಷ್ಟು ಸಾಸಿವೆ ಎಣ್ಣೆ ಅಥವಾ ಎಳ್ಳೆ ಎಣ್ಣೆಯನ್ನು ಹಾಕಿ ಆ ಹಣತೆಯಲ್ಲಿ 9 ಹಣತೆಯಲ್ಲಿ ಹಾಕಿ 9 ದೀಪಗಳನ್ನು ಹಚ್ಚಿ ನವದುರ್ಗೆಯರ ಪ್ರಾರ್ಥನೆ ಮಾಡುವಂಥದ್ದು. ನವದುರ್ಗೆಯರ ಮಂತ್ರ ನಾನು ಹೇಳ್ದಂಗೆ ಪ್ರಥಮಂ ಶೈಲಪುತ್ರೇತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೆ ಚತುರ್ವಿತತಂ, ಪಂಚಮಂ ಸ್ಕಂದ ಮಾತೇತಿ, ಷಷ್ಠಂ ಕಾತ್ಯಾಯನಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರಿ ತಂ ಅಷ್ಟಮಂ, ನವಮಂ ಸಿದ್ಧಿದಾತ್ರೇ ಚ ನವದುರ್ಗಾ ಪ್ರಕೀತತ. ಸೊ ಈ 9 ದುರ್ಗೆಯರ ಒಂದು ಮಂತ್ರವನ್ನು ಹೇಳುವಂಥದ್ದು. ಮತ್ತು ಹಣತೆಯಲ್ಲಿ ನೀವು ಒಂದು ಎಣ್ಣೆಯನ್ನು ಹಾಕಿ ಏನು ಬತ್ತಿ ಹಚ್ಚಿರ್ತೀರಾ, ಅದನ್ನು ಉರಿಸ್ತಾ ಇರ್ತೀರಾ, ಅದರಲ್ಲಿ ಒಂದು ಚಿಟಿಕೆಯಷ್ಟು ಕರಿ ಎಳ್ಳು, ಯಾಕಂದರೆ ಶನೇಶ್ವರನಿಗೆ ಸಂಬಂಧಪಟ್ಟಂಥದ್ದು. ಮತ್ತು ಶುಕ್ರ ಷಷ್ಠ್ಯಾಧಿಪತಿಯಾಗಿರೋದ್ರೆ ಶುಕ್ರನಿಗೆ ಅವರೆಕಾಳು ಅಂತ ಒಂದು 4ರಿಂದ 5 ಅವರೆಕಾಳನ್ನು ಆ ದೀಪದಲ್ಲಿ ಹಾಕುವಂಥದ್ದು, ಇದು ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಆಮೇಲೆ ಇದನ್ನು ಈ ಪರಿಹಾರ ಮಾಡಿಕೊಂಡ್ರೆ, ಒಂದು ದೀಪ ಉರಿದ್ರೆ ಪಾಪ ಉರಿದಂತೆ ವೃಷಭ ರಾಶಿಯವರಿಗೆ ಪವರ್ಫುಲ್ ರೆಮಿಡಿ. ಸ್ವಲ್ಪ ಸಿಂಪಲ್ ಆಗಿ ಇಷ್ಟೆಲ್ಲ ನಮಗೆ ಮಾಡೋಕ್ಕಾಗಲ್ಲ, ಸಂಜೆ ಗೋಧೂಳಿ ಸಮಯದಲ್ಲಿ ನಮಗೆ ಸಮಯ ಸಿಗಲ್ಲ ಅಥವಾ ಹಣತೆ ಹಚ್ಚಿ ಈ ಮಂತ್ರ ಓದೋಕ್ಕಾಗಲ್ಲ ಅನ್ನೋರಿಗೆ ಒಂದು ಸಿಂಪಲ್ ಮಂತ್ರ ಬರುತ್ತೆ. ಅದನ್ನು ದಿನನಿತ್ಯ ಒಂದು ತಿಂಗಳುಗಳ ಕಾಲ ಈ ಮಂತ್ರ ಪಠಣೆ ಮಾಡಬೇಕು.
ಹ್ಮ್.
ಓಂ ವಾರಿಯೇ ನಶಾಕ ದೋಷ ದೂರಾಯ ಹಂ ಫಟ್ ಸ್ವಾಹ. ಓಂ ವಾರಿಯೇ ನಶಾಕ ದೋಷ ದೂರಾಯ ಹಂ ಫಟ್ ಸ್ವಾಹ. ಈ ಮಂತ್ರವನ್ನು 108 ಬಾರಿ ಬೆಳಗ್ಗೆ ಅಥವಾ ಸಂಜೆ ನಿಮ್ಗೆ ಯಾವಾಗ ಸಮಯ ಸಿಗುತ್ತೆ ಅಂದರೆ, ಇದಕ್ಕೆ ಕಂಡೀಷನ್ ಇಷ್ಟೇ, ಒಂದು ದಿನ ನೀವು ಬೆಳಗ್ಗೆ 7 ಗಂಟೆಗೆ ಹೇಳಿದ್ರೆ ಮರುದಿನ ಬೆಳಗ್ಗೆನೂ ಅದೇ ಸಮಯದಲ್ಲಿ ಹೇಳಬೇಕು, ಅಥವಾ ಒಂದಿನ ಸಂಜೆ 6 ಗಂಟೆಗೆ ಹೇಳಿದ್ರೆ ಮರುದಿನನೂ ಅದೇ.
ಓಕೆ.
ಇದನ್ನು ಕರೆಕ್ಟಾಗಿ 30 ದಿನ ಮಾಡಿದ್ರೆ ಇದು ಕೂಡ ಒಳ್ಳೆಯದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಮತ್ತು ಇನ್ನೂ ಸ್ವಲ್ಪ ಸಿಂಪಲ್ ಆಗಿ ನೋಡಬೇಕಂದ್ರೆ, ಈಗ ನಮ್ಮ ಚಿತ್ರದಲ್ಲಿ ಏನು ಕಾಣಿಸ್ತಾ ಇದೆ, ಇದೊಂದು ತಂತ್ರ ಅಂತ ಹೇಳ್ತೀವಿ.
ಹೌದು.
ಈ ಕಾಗದದ ಮೇಲೆ ಈ ಚಿತ್ರದಲ್ಲಿ ನಿಮ್ಗೇನು ಕಾಣಿಸ್ತಾ ಇದೆ, ಕಪ್ಪು ಶಾಯಿಯಿಂದ ಬರೆದು ಅದನ್ನು ಆವಾಗಲೇ ಅದು ಬರೆದ ನಂತರ ಆ ಒಂದು ಬೆಂಕಿಗೆ ಹಾಕಿ ಅದನ್ನು ಸುಡುವಂಥದ್ದು.
ಹ್ಮ್ ಹ್ಮ್ ಹ್ಮ್.
ಇದನ್ನು 7 ದಿನಗಳ ಕಾಲ ಮಾಡಬೇಕು. ಇದು ಕೂಡ ಒಂದು ತಂತ್ರ ಭಾಗ.
ಓಕೆ. ಹ್ಮ್ ಹ್ಮ್.
ಒಂದು ದೀಪದುರ್ಗಾ ನಮಸ್ಕಾರ, ನವದುರ್ಗೆಯರ ಆರಾಧನೆ ಅಂದರೆ ದುರ್ಗಾ ಮಂತ್ರದ ಜೊತೆಗೆ, ಎರಡನೇದು ನಾವು ಹೇಳಿರುವಂಥ ಮಂತ್ರ ವಿಚಾರದಲ್ಲಿ, ಮೂರನೇದು ತಂತ್ರ ವಿಚಾರದಲ್ಲಿ. ಈ ರೀತಿ ಮಾಡಿದಾಗ ವೃಷಭ ರಾಶಿಯವರಿಗೆ ಮಾಟ ಮಂತ್ರ ಮತ್ತು ಅಭಿಚಾರ ಶುದ್ರ ಕೃತಿಮಾದಿಗಳಾಗಿರೋದಕ್ಕೆ ಖಂಡಿತ ಪರಿಹಾರ ಸಿಗುತ್ತೆ.
ಓಕೆ, ಯಾರೋ ವೃಷಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯ ಗುರೂಜಿಗಳು ಹೇಳಿದಂತಹ ತೊಂದರೆಗಳನ್ನ ಅನುಭವಿಸ್ತಾ ಇದ್ದು ಅದು ನಿಮ್ಮ ಪರಿಗಣನೆಗೆ ಬಂದ ತಕ್ಷಣ ಅದರಿಂದ ಹೊರ ಬರಬೇಕು ಅಂದ್ರೆ ಗುರೂಜಿಗಳು ತಿಳಿಸಿರುವಂತಹ ಪರಿಹಾರ ಕ್ರಮಗಳನ್ನ ಮಾಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ, ಗುರೂಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಇವತ್ತಿನ ದಿನದ ಪಂಚಾಂಗ, ತಿಥಿ ಹಾಗೆ ದಿನದ ವಿಶೇಷತೆ ಹಾಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡೋದ್ರ ಜೊತೆಗೆ ವೃಷಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಟ ಮಂತ್ರ ಅಥವಾ ದೃಷ್ಟಿದೋಷ ಆದ್ರೆ ಏನೆಲ್ಲ ಇರುತ್ತೆ, ಹೇಗಾಗುತ್ತೆ ಅಂತ ಹೇಳಿ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಜೊತೆಗೆ ಪರಿಹಾರ ಭಾಗ ಅನ್ನೋದು ಪ್ರಮುಖವಾದಂಥದ್ದು, ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ಧನ್ಯವಾದಗಳು.
ಕೃಷ್ಣಾರ್ಪಣ ಮಸ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗ್ತೀನಿ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.